ಪ್ರಸಾದವನ್ನು ತೆಕ್ಕೊಂಡ್ರಿ ಅಂತಂದ್ರೆ ಇದಕ್ಕಿಂತ ದೊಡ್ಡ ತೀರ್ಥ ಪ್ರಸಾದ ಬೇರೆ ಯಾವ ಕ್ಷೇತ್ರಗಳ ದರ್ಶನಕ್ಕಿಂತಲೂ ಕೂಡ ಸ್ವಯಂ ಆ ಶಕ್ತಿಯೇ ನಿಮ್ಮನ್ನು ಎಲ್ಲವನ್ನು ಕರುಣಿಸ್ತದ. ಗುರುವಿನ ಪಾದದಲ್ಲಿ ಶಕ್ತಿ ಇದೆ, ದೇವಿ ಇದ್ದಾಳೆ, ದೇವತೆಗಳಿವೆ, ಸರ್ವಶಕ್ತಿ ಸಂಪನ್ನವಾಗಿರ್ತಕ್ಕಂಥ ಗುರುವಿನ ಪಾದದಲ್ಲಿ ಅಂತಹ ದೊಡ್ಡ ಶಕ್ತಿ ಇದೆ. ಗುರುವಿನ ಪಾದ ತೀರ್ಥವನ್ನು ಪಡೆದು ನೀವೆಲ್ಲರೂ ಪುನೀತರಾಗಬೇಕು. ಯತ್ ಪದಾಂಬುಜ ಕಣಸ್ವಾದೇನು ಉಪಶಮ್ಯತಿ ದೇಹಿನಾಮ್ ಅಂತ ಹೇಳ್ತಾರೆ. ಗುರುವಿನ ಪಾದದ ಒಂದು ಕಣದ ವನ್ನ ಪೇಯ ಮಾಡಿದ್ರೆ, ಕುಡಿದಿದ್ರೆ ಜನ್ಮ ಜನ್ಮಾಂತರದ ಈ ಜನ್ಮ ಮರಣ ಅನ್ನತಕ್ಕಂಥ ಚಕ್ರದಿಂದ ದೂರವಾಗಿ ಮೋಕ್ಷವಾಗ್ತಕ್ಕಂತಹ ಸಾಧನೆ, ಅಂತಹ ದಿವ್ಯ ಶಕ್ತಿ, ದಿವ್ಯ ಪ್ರಸಾದ ನಿಮಗೆಲ್ಲರಿಗೂ ಸಿಗ್ತಾ ಇದೆ ಅಂತಂದು ಹೇಳಿ ನಾನೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನಾಳೆ ನಿಮ್ಮ ಪ್ರತೀಕ್ಷೆಯಲ್ಲಿ ನಾವು ಇರ್ತೀವಿ. ತಾವೆಲ್ಲರೂ ಕೂಡ ಇಷ್ಟಲಿಂಗ ಪೂಜೆಯಲ್ಲಿ ಬರಬೇಕು. ಸಾಯಂಕಾಲದ ಧರ್ಮ ಸಭೆಯಲ್ಲಿ ಈ ಕಾರ್ಯಕ್ರಮದ ವೈಭವವನ್ನು ತಾವು ಅನುಭವಿಸಬೇಕು, ಆನಂದಿಸಬೇಕು. ಗುರುವನ್ನ ನೋಡುವುದೇ ಒಂದು ಅನುಷ್ಠಾನ ಅಂತ ತಿಳ್ಕೊಂಡು ನಿಮ್ಮ ಜೀವನ ಪುನೀತ್ ಮಾಡ್ಕೊಳ್ಬೇಕಂತ ಹೇಳಿ ನಾನು ನನ್ನ ಶಬ್ದಕ್ಕೆ ವಿರಾಮ ಇಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತು ಮೇಕರದ ಪೂಜ್ಯರು ನಾಳೆ ಕಾರ್ಯಕ್ರಮದ ವ್ಯವಸ್ಥೆಯನ್ನ ಹೇಳಿಕೊಟ್ಟಿದ್ದಕ್ಕಾಗಿ ಅನಂತ ವಂದನೆ ಸಮರ್ಪಿಸಿ, ಅತ್ಯಂತ ಹಿರಿಯರಾಗಿರುವಂತಹ ನಮಗೆಲ್ಲ ಮಾರ್ಗದರ್ಶಕರಾಗಿರುವಂತಹ ಯಡಿಯೂರು ಕ್ಷೇತ್ರದ ಪೂಜ್ಯರು ತಮ್ಮ ನುಡಿ ಸೇವೆಯನ್ನ ಮಹಾಗುರುವಿನ ಪಾದಕ್ಕೆ ಅರ್ಪಿಸಬೇಕು ಅಂತ ಭಕ್ತಿ ಪ್ರಾರ್ಥನೆ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಧರ್ಮ ಏವ ಮಮ ಪ್ರಾಣಾಃ ಧರ್ಮೋ ವಿಶ್ವಸ್ಯ ಜೀವನಂ ಧರ್ಮಾತ್ ಭೋಗಶ್ಚ ಮೋಕ್ಷಶ್ಚ ಸಧರ್ಮಿ ಸೇವಿತಾಂ ಜನೈಃ. ಧರ್ಮ ಇವ ಸಮಸ್ತಾನಾಂ ದುಃಖಾನಾಂ ನಾಶನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನ್ ಸಂತು ಮಾನವಾಃ. ಮಾನವ ಧರ್ಮಕ್ಕೆ ತುಂಬಾ ಚೆನ್ನಾಗಿ ವೋಲ್ಟೇಜ್ ಚೆನ್ನಾಗಿದೆ. ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ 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 ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ. ಪರಮ ಪೂಜ್ಯರು, ತ್ರಿಕಾಲ ವಂದನೀಯರು, ಈ ಭವ್ಯ ದಿವ್ಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅನುಕರಿಸಿರುವ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಮಹಾಭಗವತ್ಪಾದರ ಪವಿತ್ರ ಅಡಿದಾವಲು ಪಡಮಟ್ಟು ಈ ಶರನ್ನವರಾತ್ರಿ ಕಾರ್ಯಕ್ರಮದ ಮುಂಚೂಣಿಯಲ್ಲಿ ಮಾರ್ಗದರ್ಶನ ಮಾಡುವಂತಹ ತ್ರಿಮೂರ್ತಿ ಶಿವಾಚಾರ್ಯರಿಗೆ ನಮಸ್ಕರಿಸಿ, ಅಧ್ಯಕ್ಷರಾದ ಈಶ್ವರ ಖಂಡ್ರೆರವರೇ ಹಾಗೂ ಶಾಸಕರಾದ ಶರಣು ಸಲಗರವರವರೇ, ಎಲ್ಲ ಕಮಿಟಿಯ ಸದಸ್ಯರೇ, ಸದ್ಭಕ್ತರೇ, ಮಾತೆಯರೇ, ಭಾರತೀಯ ಸಂಸ್ಕೃತಿನಲ್ಲಿ ಈ ದಸರಾ ದರ್ಬಾರ್ ಕಾರ್ಯಕ್ರಮ, ಶರನ್ನವರಾತ್ರಿ ಕಾರ್ಯಕ್ರಮವನ್ನ ಪ್ರಾಚೀನ ಕಾಲದಿಂದ ಆಚರಣೆ ಮಾಡುವ ಒಂದು ಪದ್ಧತಿ ಇದೆ. ಇದರಿಂದ ರಾಜಾದಿರಾಜರು ಮಾಡುವಂತಹ ವ್ಯವಸ್ಥೆ ಇತ್ತು. ಅದು ಅರಮನೆಗಳಲ್ಲಿ ಮಾಡುವ ವ್ಯವಸ್ಥೆಯನ್ನ ಗುರುಮನೆಯಲ್ಲೂ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪರಮಪೂಜ್ಯ ರಂಭಾಪುರಿ ಮಹಾಸನ್ನಿಧಾನ ಈ ಕಾರ್ಯಕ್ರಮವನ್ನ ಒಂದು ಅಭಿಯಾನವಾಗಿ, ಧರ್ಮಯಜ್ಞವಾಗಿ ಕೈಗೊಂಡಿದ್ದಾರೆ. ಬಹುಶಃ ನೀವೆಲ್ಲ ಇವತ್ತು ಸಿಂಚನ, ಮಳೆಯ ಸಿಂಚನದಲ್ಲೆಲ್ಲ ಭಾಗವಹಿಸಿದ್ರಿ. ಇಲ್ಲಿ ರಾಜಾದಿರಾಜು ಅಂತ ಹೇಳಿದಂದಿಗೆ ನಮ್ಮನ್ನು ಆಳ್ವಿಕೆ ಮಾಡುವ ರಾಜರು ಬಹಳ ಜನ ಇದ್ರು. ಇವತ್ತು ಅವರೆಲ್ಲ ಕಣ್ಮರೆ ಆಗಿದ್ದಾರೆ, ರಾಜರು ಯಾರು ಇಲ್ಲ. ಆದ್ರೆ ಇಬ್ಬರು ರಾಜರನ್ನು ಮರಿಬಾರ್ದು ನಾವು. ಒಬ್ಬ ಮೇಘರಾಜ, ಒಬ್ಬ ಗುರುರಾಜ. ಅವೆರಡು ಮಾತ್ರ ನಮಗೆ ಏನು ಸಿಗೋದಿಲ್ಲ. ಆ ಧರ್ಮ, ಅರ್ಥ, ಕಾಮ, ಮೋಕ್ಷ ಏನೂ ಸಿಗೋದಿಲ್ಲ. ಹಾಗಾಗಿ ಗುರುರಾಜನ್ನ ನಾವು ಮರಿಬಾರದು, ಮೇಘರಾಜನ ಮರಿಬಾರದು. ಆ ಹಿನ್ನೆಲೆಯಲ್ಲಿ ರಂಭಾಪುರಿ ದಸರಾ ಕಾರ್ಯಕ್ರಮ ನಭೂತೋ ನ ಭವಿಷ್ಯತಿ ಅಂತ ಎಲ್ಲಿ ಇದುವರೆಗೆ ಮೂವತ್ನಾಲ್ಕು ದಸರಾ ಕಾರ್ಯಕ್ರಮಗಳಲ್ಲಿ ಅತ್ಯಂತ ವೈಭವವಾಗಿ ಈ ಬಸವ ಬಸವ ಕಲ್ಯಾಣದಲ್ಲಿ ಸ್ವಾಗತ ಮಾಡಿದಿರಲ್ಲ, ಅದು ಉತ್ಸವದಷ್ಟೇ ಸಂಭ್ರಮವಾಗಿ ನಾವು ನೋಡಿದ್ದೀವಿ. ನಾನು ಮೂವತ್ನಾಲ್ಕು ದಸರಾ ನೋಡಿದ್ದೇನೆ, ಅನುಭವ ಹೇಳ್ತೇನೆ. ಈ ರೀತಿಯ ಒಂದು ಕಿಲೋಮೀಟರ್ ನಮ್ಮ ಸ್ವಾಮಿಗಳು ಹೇಳ್ತಾ ಇದ್ರು, ಒಂದು ಕಿಲೋಮೀಟರ್ ಜನ ನಿಂತಿದ್ದಾರೆ ಅಂತ ಹೇಳಿ. ಬೇರೆ ಊರುಗಳಲ್ಲಿ ಸ್ವಾಗತ ಮಾಡಿ ಮನೆಗೆ ಹೋಗುವಂತ ಪದ್ಧತಿ ಇವತ್ತು ಮಳೆಯಲ್ಲಿದ್ರು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರ್ಕೊಂಡು ಸ್ವಾಗತ ಮಾಡಿದ್ದೇವೆ. ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ದಸರಾ. ದಸರಾ ಕಾರ್ಯಕ್ರಮ ಉದ್ದೇಶ ಇಷ್ಟೇ, ಶಿಷ್ಟರನ್ನ ಪರಿಪಾಲನೆ ಮಾಡೋದು, ದುಷ್ಟರನ್ನು ಶಿಕ್ಷಿಸುವಂತ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಮೈಸೂರು ಮಹಾರಾಜರು, ನೀವೆಲ್ಲ ದಸರಾಗಳನ್ನ ಪೇಪರ್ಗಳಲ್ಲಿ, ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ನೋಡಿರ್ಬೋದು. ಯಾರು ಮೈಸೂರಿಗೆ ಹೋಗಕ್ಕೆ ಆಗೋದಿಲ್ಲ. ಆ ಪ್ರತಿಬಿಂಬವಾಗಿಯೇ ಈ ಬಸವ ಕಲ್ಯಾಣದಲ್ಲಿ ಅಲ್ಲಿ ರಾಜರ ದರ್ಬಾರ್ ಆದ್ರೆ ಇಲ್ಲಿ ಗುರುರಾಜರ ದರ್ಬಾರ್ ನಿಮ್ಮೂರಲ್ಲಿ ಆಗ್ತಾ ಇದೆ. ಆ ದರ್ಬಾರ ನೋಡಿ ಒಂದೇ, ನಾಳೆ ಬಂದವರು ಹತ್ತು ದಿವಸ ತಪ್ಪಿಸ್ಕೊಳ್ಳೋದು ಹಾಗೆ ಬರ್ತೀರಿ. ಆಗ ಹತ್ತು ದಿವಸ ಆದ್ಮೇಲೆ ನಿರಾಸೆ ಆಗ್ಬೋದು ನಿಮಗೆ, ಇನ್ನೂ ಹತ್ತಿಸಿದ್ರೆ ನೋಡ್ತಿದ್ವಿ ನೋಡ್ತಿದ್ವಿ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬರ್ಬೋದು, ಖಂಡಿತ ಬರುತ್ತೆ. ಹಾಗಾಗಿ ನೀವೆಲ್ಲ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಎದ್ದು ಪೂಜೆರು ಹೇಳಿದ್ದಾರೆ, ಈಗಲೇ ಸಲಹೆ ಕೊಟ್ಟಿದ್ದಾರೆ. ಇಷ್ಟಲಿಂಗ ಪೂಜೆಯನ್ನು ಬೆಳಗ್ಗೆ ಎಂಟೂವರೆಗೆ ಪ್ರಾರಂಭ ಆಗುತ್ತೆ. ಸಂಜೆ ಶರನ್ನವರಾತ್ರಿ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮ ಮಾನವಧರ್ಮ ಮಹಾಮಂಟಪದಲ್ಲಿ ಕರೆಕ್ಟಾಗಿ ಏಳು ಗಂಟೆಗೆ ಆರು ಮೂವತ್ತಕ್ಕೆ ಆರು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಬಹುಶಃ ಎಲ್ಲ ಕಾರ್ಯಕ್ರಮಗಳು ಹೆಚ್ಚು ಕಮ್ಮಿ ಐದು ನಿಮಿಷ ಹತ್ತು ನಿಮಿಷ ಆಗ್ಬೋದು. ಆದರೆ ದಸರಾ ಕಾರ್ಯಕ್ರಮದ ಮಾತ್ರ ಆರು ಮೂವತ್ತು ಕರೆಕ್ಟಾಗಿ ಪರಮಪೂಜ್ಯರು ಸಿಂಹಾಸನ ಮಾಡ್ತಾರೆ. ಆ ಸಿಂಹಾಸನ ಮಾಡಿದ ತಕ್ಷಣ ಆಟೋಮೆಟಿಕ್ ಎಲ್ಲ ಕಾರ್ಯಕ್ರಮಗಳು ವಿಧಿವತ್ತಾಗಿ ನಡೀತವೆ. ಕಡೆಗೆ ಬಂದಂತಹ ರಾಜಕಾರಣಿಗಳಿರ್ಬೋದು, ಸಾಹಿತಿಗಳು ಇರ್ಬೋದು, ಶಿವಾಚಾರ್ಯರು ಇರ್ಬೋದು, ಎಲ್ಲ ಕ್ಷೇತ್ರದ ತಜ್ಞರು ಬಂದು ಮಾತನಾಡ್ತಾರೆ. ಈ ಸಮಾರಂಭ ಕೇವಲ ವೀರಶೈವರಿಗೆ ಮಾತ್ರ ಈ ಸಮಾರಂಭ ಅಲ್ಲ, ಮನುಕುಲಕ್ಕೆ ಈ ಸಮಾರಂಭ, ಮಾನವರಿಗೆ ಸಮಾರಂಭ ಇದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಬಾಳೆಹೊನ್ನೂರು ಪೀಠದ ಘೋಷವಾಕ್ಯ ಏನಿದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಈ ವಾಕ್ಯಗಳನ್ನ ವಿಶ್ವಸಂಸ್ಥೆಯಲ್ಲಿ ಬರೆದಿಡಬೇಕು. ವಿಶ್ವಸಂಸ್ಥೆಯಲ್ಲಿ ಎಲ್ಲ ರಾಜ್ಯಗಳನ್ನು ಪ್ರಯೋಗ ಮಾಡ್ತಾರೆ, ಎಲ್ಲರೂ ಹೇಳ್ತಾರೆ ಈ ಮಾತನ್ನ. ಅದು ಸ್ವಲ್ಪ ಆಚರಣೆ ಮಾಡಲು ಸ್ವಲ್ಪ ಹಿಂದುಳಿದಿದ್ದಾರೆ. ಹಾಗಾಗಿ ಈ ಧರ್ಮದ ಕಾರ್ಯಕ್ರಮವನ್ನ ಬಹುಶಃ ನಿಮಗೆ ಬಹುಶಃ ಅನೇಕ ಊರುಗಳಲ್ಲಿ ಮಾಡಬೇಕು, ನಾವು ಮಾಡಬೇಕು, ನಾವು ಮಾಡಬೇಕು ಅಂತಕ್ಕಂಥ ಹಂಬಲವನ್ನು ವ್ಯಕ್ತಪಡಿಸಿದ್ರು. ನಿಮ್ಮ ಭಾಗ್ಯ, ಬಸವನ ಭಾಗ್ಯ, ಬಾಗೇವಾಡಿ ಭಾಗ್ಯ ಏನ್ ಸಿಕ್ಕಿದೆ ಅಂದ್ರೆ ನಿಮ್ಮೂರಿಗೆ ಈ ವರ್ಷ ದಸರಾ ಸಿಕ್ಕಿದೆ, ಪರಮಪೂಜ್ಯ ಕಲ್ಯಾಣಕ್ಕೆ ಸಿಕ್ಕಿದೆ ಅಂದ್ರೆ ನಿಮ್ಮ ಪುಣ್ಯ, ನಿಮ್ಮ ಭಾಗ್ಯ ನಾವು ಭಾವಿಸ್ಕೊಂಡಿದ್ದೀವಿ. ಆ ರೀತಿಯ ಭಾಗ್ಯವನ್ನು ನೀವೆಲ್ಲ ಹತ್ತು ದಿವಸ ಇದ್ದು ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕು. ಈಗಾಗಲೇ ಪರಮಪೂಜ್ಯ ಮಹಾಸನ್ನಿಧಾನ ನಿಮಗೆ ಶುಭ ಸಂದೇಶವನ್ನು ನೋಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಅದು ಪೂರ್ವದಲ್ಲಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ನಿಮ್ಮನ್ನೆಲ್ಲ ಕುರಿತು ಸ್ವಾಗತವನ್ನು ಮಾಡ್ತಾರೆ. ಆ ನಂತರ ಪರಮಪೂಜ್ಯರ ಶುಭಾಶಯ ಸಂದೇಶ ಇರುತ್ತೆ. ಓಂ ಶಾಂತಿ ಶಾಂತಿ ಶಾಂತಿ.
ಯಡಿಯೂರು ಕ್ಷೇತ್ರದ ಪೂಜ್ಯರಿಗೆ.